ದಾರಿ ಬಿಡವ. ಅಯ್ಯೋ, ಇದೇನು ಕಾವೇರಿ, ಯಾಕವ ಹಿಂಗ ಆಟ ಮಾಡ್ತೀಯ? ಹಾಲ್ ಕೊಡವ, ನಿನ್ ದಮ್ಮಯ್ಯ ಅಂತೀನಿ. ಆ ಕಮಲಿ,
ಏನ್ರಿ
ಏ ಬಾರ ಇಲ್ಲಿ ಕುಳ್ಳಿ.
ಇವ್ರು ಒತ್ತಾರೆಯಿಂದ ಸಂಜೆ ಗಟ್ಟ ನಂಗೆ ಯಾವ ಕೆಲಸನೂ ಮಾಡಕ್ ಬಿಡಕ್ಕಿಲ್ಲ. ಏನು?
ಕಮಲಿ, ಕಾವೇರಿ ಯಾಕೋ ಹಾಲೇ ಕೊಡಕ್ಕಿಲ್ಲ ಅಂತದೆ ಕಣೆ.
ಹಾ, ನಿಮ್ಮನ್ ನೋಡಿದ್ರೆ ಗೊಂಜಲನು ಕೊಡಕಿಲ್ಲ ಅಂತದೆ. ಕೊಡಿ ತಗೆ. ತಾವರೆಯ ಗಿಡ ಹುಟ್ಟಿ ದೇವರಿಗೆ ನೆರಳಾಗಿ, ನಾ ಹುಟ್ಟಿ ಮನೆಗೆ ಎರವಾದೆ, ನಾ ಹುಟ್ಟಿ ಮನೆಗೆ ಎರವಾದೆ, ಹಡೆದವ್ವ ನೀ ಕೊಟ್ಟ ಮನೆಗೆ ಹೆಸರಾದೆ.
ನೆರಳಾಗಿ
ಕರ್ಮ ಕರ್ಮ.
ನೋಡಿದ್ರಾ?
ಆ ಸಾರ್ಥಕಾಯ್ತು ಕಣಮಿ, ಕಂಸಾಳೆ ಕೃಷ್ಣಪ್ಪನ ಮಗಳನ್ನ ನಾನ್ ಮದ್ವೆ ಮಾಡ್ಕೊಂಡಿದ್ಕೆ.
ಯಾಕೋ?
ಯಾಕೋ ಅಂದ್ರೆ ತಾವು ಬರ್ಬೇಕು, ಸಂಗೀತ ಪಾಡ್ಬೇಕು, ಕಾವೇರಿ ಸ್ವರ ಬಿಡ್ಬೇಕು, ತಾವು ಹಾಲ್ ಕರಿಬೇಕು, ಆ ಹಾಲಿನ ಬಕೆಟ್ನ ನಮ್ ಕೈ ಕೊಡ್ಬೇಕು.
ಹ್ಮ್ ಹ್ಮ್
ಹಿರಿಯಕ್ಕನ್ ಚಾಳಿ ಮಣ್ಮಕ್ಳಿಗೆಲ್ಲ ಅಂದಂಗೆ ನಿಮ್ಮಪ್ಪ ಕಂಸಾಳೆ ಕೃಷ್ಣಪ್ಪನ ಹಾಡು ನಿನಗ್ ಬಂದ್ಬಿಡ್ತು. ನಿನ್ ನೋಡಿ ನಿನ್ ಮಗ ಕಲ್ತ್ಕೊಂಬಿಟ್ಟ.
ಸೌಟ್ಗೇನ್ ಗೊತ್ತು ಸಾರಿನ್ ರುಚಿ.
ಹೌದು ಕಣಮ್ಮಿ, ಸಂದಾಗ್ ಹೇಳ್ದೆ, ನಂಗೇನು ಗೊತ್ತಾಗಕ್ಕಿಲ್ಲ. ನೀನ್ ಕಟ್ಕಂಡ್ ಮೇಲೆ ಅಲ್ವಾ ನನ್ಗ್ ಗೊತ್ತಾಗಿದ್ದು ನಂಗೇನು ಗೊತ್ತಿಲ್ಲ ಅಂತ. ನಾನು ನಿಮ್ಮ ಅಪ್ಪನ ಮಾವ ನನ್ಗೆ ವರದಕ್ಷಿಣೆ ಕೊಡಕ್ಕಿಲ್ವಾ ಅಂತ ಕೇಳ್ದೆ. ಅದಕ್ಕೆ ಅವನು, ಅಳೆಮಯ್ಯ ನೀನೇನು ಹೆದರ್ಕೋಬೇಡ, ನನ್ನ ಮಗಳು ಗಂಟು ಹೊತ್ಕೊಂಬತ್ತ ಅವಳೆ, ಹೋಗ್ ನೋಡು ಅಂದ. ನಾನು ನಿಮ್ಮವ್ವಂದು ನಿಮ್ಮ ಅಜ್ಜಿದು ಒಡವೆ ಗಂಟು ಹೊತ್ಕೊಂಬತ್ತೀಯ ಅಂತ ಕಾಯ್ತಾ ಇದ್ದೆ. ನೀನು ಒಕ್ಕರ್ಸದ್ಮೇಲೆ ನನ್ಗೆ ಗೊತ್ತಾಗಿದ್ದು ನಿಂತಾವಿರೋದು ಬರೀ ಪದಗಳ ಗಂಟು ಅಂತ.
ನೀವೇನ್ ಕಮ್ಮಿ?
ಯಾಕ?
ಲಗ್ನ ಪತ್ರಿಕೆಗೆ ಮುದ್ದಣ್ಣ BA ಅಂತ ಹಾಕೊಂಡಿದ್ರಿ.
ಏನಿವಾಗ?
ಅದನ್ ನೋಡಿ ನನ್ ಗಂಡ ಡಿಗ್ರಿ ಮಾಡವನೆ ಅಂತ ಊರೆಲ್ಲ ಹೇಳ್ಕೊಂಡ್ ಬಂದ್ಬಿಟ್ಟಿದ್ದೆ.
ಅಯ್ಯೋ,
ಆಮ್ಯಾಗ ತಾನೇ ಗೊತ್ತಾಗಿದ್ದು BA ಅಂದ್ರೆ ಬೆಣ್ಣೆ ಆಡ್ಸೋನು ಅಂತ.
ಬೇಡ. ಸೋಮನಳ್ಳಿ ಮುತ್ಕಿ ಕತೆ ಆಗೋಯ್ತು. ಇವಳು ಬಂದು ಹಾಡು ಹೇಳಿದ್ಮೇಲೆನೆ ಹೊಸ ಹಾಲು ಕೊಡೋದು.
ನಮಸ್ಕಾರ ಕಣ್ರಣ್ಣ.
ಬಿಕ್ನಾಸಿ ನನ್ ಮಗನೇ, ಒಂದ್ ದಿವ್ಸಕ್ಕೆ ಎಷ್ಟ್ ಕಿತ ನಮಸ್ಕಾರ ಮಾಡೋದು? ಒಂದ್ ದಿವ್ಸಕ್ಕೆ ಒಂದೇ ಕಿತ ನಮಸ್ಕಾರ ಮಾಡ್ಬೇಕು.
ಏಯ್, ಬೆಣ್ಣೆ ತಿಂದ್ಮೇಲೆ ಮೂತಿ ಒರ್ಸ್ಕೊಳದ್ ಕಲ್ತ್ಕೋ. ದರಿದ್ರ ನನ್ ಮಗನ್ ತಗೊಂಬಂದು. ಆ ಮಳವಳ್ಳಿ, ಇದೇನ್ಲ ಬೆಣ್ಣೆ ಇದ್ಕಿದಂಗೆ ಕಮ್ಮಿ ಆಗ್ಬಿಟ್ಟದೆ?
ಓ ಕರ್ಗೋತ್ ಕಣಣ್ಣ,
ಲೇ, ನೀರ್ನಾಗಿದ್ರೆ ಮಜ್ಜಿಗೆಗಿದ್ರೆ ಬೆಣ್ಣೆ ಕರ್ಗನ ಅಂದ್ರೆ ಏನ್ಲ?
ಬಿಸಿಲ್ ಕಣಣ್ಣ.
ಆ ಎಲ್ಲ ಮಾಯಕ ನನ್ ಮಗನೇ, ನನ್ನ ಮಗನೇ, ನೀನ್ ಅಂತ ಚಾಕ್ರಿಗೆ ಬಂದಾಗ ಹೆಂಗಿದ್ ಗೊತ್ತಾ? ಆ ನಾಟಕ ಕರ್ಸಿದ್ವಲ್ಲ, ಅವನ ಹೆಸ್ರೇನಪ್ಪ? ಆ ಡಿಂಗ್ರಿ ಹಂಗಿದ್ದೆ. ಈಗ ಬೆಣ್ಣೆ ತಿಂದು ತಿಂದು ಅಂತ ಎಮ್ಮೆ ತಮ್ಮಣ್ಣ ಆಗ್ಬಿಟ್ಟಿದ್ಯಾ?
ಬರೀ ವಾಸನೆಗೆ ಹಿಂಗ ಆಗ್ಬಿಟ್ಟಿದೀನ್ ಕಣ್ರಣ್ಣ.
ಓ, ಏನೇ ಅದು?
ರೀ, ನಾಷ್ಟ ಮಾಡಿ ಬನ್ರಿ.
ಆ ಬಂದ ಇರೇ.
ಏಣ?
ಆ ಬರೀ ವಾಸನೆಗೆನೆ ಊದ್ಕೊಂಡಿರೋನ್ಗೆ ತಿಂಡಿ ಬೇರೆ ಯಾಕಲ್ಲ? ಬದುಕ್ ನೋಡೋ ಬೇಕು ನನ್ ಮಗನೇ.